ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಅಸಹಜ ಸಾವು ಆರೋಪಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ SIT ಅಧಿಕಾರಿಗಳ ತನಿಖೆ ಚುರುಕಾಗ್ತಾ ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಒಂದೊಂದು ರೀತಿಯ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಮತ್ತೊಂದು ಕಡೆ ಒಂದು ವರ್ಗ ಇದು ಷಡ್ಯಂತ್ರ ಅಂತ ಬಿಂಬಿಸುವ ಪ್ರಯತ್ನಗಳನ್ನ ನಿರಂತರವಾಗಿ ಮಾಡ್ತಾನೆ ಇದೆ. ಇದರ ಮಧ್ಯೆ ನಿಮ್ಮ Newsbit live ಒಂದಷ್ಟು ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದಾಗ ಒಂದೊಂದು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಬಂದಿದ್ದೀವಿ. ಅನುಮಾನಗಳು ಹೇಗೆ ಸೃಷ್ಟಿಯಾಗ್ತಾ ಇದೆ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ. ಸೊ ಇವತ್ತು ಕೂಡ ಆ ಕುರಿತ ಒಂದು ದಾಖಲೆಯನ್ನ, ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಪ್ರಮುಖವಾಗಿ 1991ರಿಂದ 2021ರ ಈ ಅವಧಿಯಲ್ಲಿ ಸಿಕ್ಕಿರುವ ಹೆಣಗಳು 72 ಶವಗಳನ್ನ, ಅಂದ್ರೆ ಇವತ್ತೊಬ್ರು ಮೃತಪಟ್ರೆ ಅದೇ ದಿನವೇ ಆ ಮೃತದೇಹದ ದಫನ್ ಕಾರ್ಯ ಮುಕ್ತಾಯ ಆಗ್ಬಿಡುತ್ತೆ. ಅರೆ ಅದೇಗ್ ಸಾಧ್ಯ ರೀ, 72 ಹೆಣಗಳು ಸಿಕ್ಕ ದಿನವೇ ಅದನ್ನ ಅಂತ್ಯ ಸಂಸ್ಕಾರ ಮಾಡ್ತಾರೆ ಅಂದ್ರೆ ಇದ್ರ ಬಗ್ಗೆ ತನಿಖೆಗಳಾಗ್ಲಿಲ್ವಾ, ಇದ್ರ ಬಗ್ಗೆ ಯಾವುದೇ ನಿಯಮಗಳನ್ನ ಫಾಲೋ ಮಾಡ್ಲಿಲ್ವಾ, ಇಂಥ ಹತ್ತು ಹಲವು ಅನುಮಾನಗಳು ಇದೆ. ಈ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ. ಪ್ರಮುಖವಾಗಿ ನಾನು ಆರಂಭದಲ್ಲೇ ಹೇಳ್ದಂಗೆ 1991ರಿಂದ 2021 ಈ ಅವಧಿಯಲ್ಲಿ 72 ಶವಗಳನ್ನ ಸಿಕ್ಕ ದಿನವೇ ಆ ಶವಗಳನ್ನ ಅಂತ್ಯ ಸಂಸ್ಕಾರ ಮಾಡಿ ಮುಗಿಸಿಬಿಟ್ಟಿದೆ ಗ್ರಾಮ ಪಂಚಾಯಿತಿ. ಅರೆ, ಸಿಕ್ಕ ದಿನವೇ ಅದೇಗ್ರಿ ಮೃತದೇಹವನ್ನ ಅಂತ್ಯ ಸಂಸ್ಕಾರ ಮಾಡ್ತಾರೆ? ಒಂದಷ್ಟು ನಿಯಮಗಳಿದೆ. ಆ ನಿಯಮಗಳನ್ನ, ಆ ಪ್ರೋಸೆಸ್ ಅನ್ನ ಕಂಪ್ಲೀಟ್ ಮಾಡದೆ ಅದ್ಯಾರ್ ಅಧಿಕಾರ ಕೊಟ್ಟರು ಸಿಕ್ಕ ದಿನವೇ ಆ ಶವಗಳನ್ನ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ? ಇಂಥ ಪ್ರಶ್ನೆಗಳು ಸಹಜವಾಗಿ ಬರೋದಿಲ್ವಾ? ಹಾಗಾದ್ರೆ ಒಂದು ಅನಾಥ ಶವ ಅಂತ ಹೇಗೆ ನಾವು ಫೈಂಡ್ ಔಟ್ ಮಾಡ್ತೀವಿ? ಎಷ್ಟು ದಿನಗಳ ನಂತರ ಅದು ಅನಾಥ ಶವ ಅಂತ ಕನ್ಸಿಡರ್ ಮಾಡಿ ಅದನ್ನ ದಫನ್ ಮಾಡಬೇಕು? ಅನಾಥ ಶವ ಅಂತ ಯಾಕೆ ಕನ್ಸಿಡರ್ ಮಾಡ್ತೀವಿ? ಯಾರು ಅದಕ್ಕೆ ವಾರಸುದಾರರಿಲ್ಲ, ರಕ್ತ ಸಂಬಂಧಿಗಳು ಪತ್ತೆ ಆಗ್ತಾ ಇಲ್ಲ, ಕುಟುಂಬಸ್ಥರು ಕೂಡ ಸಿಗ್ತಾ ಇಲ್ಲ, ಆ ಕಾರಣಕ್ಕೆ ಅದನ್ನ ಅನಾಥ ಶವ ಅಂತ ಕನ್ಸಿಡರ್ ಮಾಡಿ ದಫನ್ ಮಾಡ್ತಿದ್ದೀವಿ ಅಂತ ಪೊಲೀಸರು ಹೇಳ್ತಾರೆ. ಆದ್ರೆ 72 ಶವಗಳಿಗೂ ಕೂಡ ಕುಟುಂಬಸ್ಥರು ಇರ್ಲೇ ಇಲ್ವಾ, ವಾರಸುದಾರರು ಸಿಗ್ಲೇ ಇಲ್ವಾ? ಅದನ್ನ ಪತ್ತೆ ಮಾಡೋ ನಿಟ್ಟಿನಲ್ಲಿ ಇರುವಂತ ನಿಯಮಗಳನ್ನ ಎಷ್ಟರ ಮಟ್ಟಿಗೆ ನೀವು ಅನುಸರಿಸಿದ್ರಿ ಅನ್ನೋದನ್ನ ನಾವೀಗ ಪ್ರಶ್ನೆ ಮಾಡ್ತಾ ಇದೀವಿ. ಯಾಕೆ ಅನುಸರಿಸಲಿಲ್ಲ? ಸಿಕ್ಕಿರುವ ದಿನವೇ ಶವಗಳನ್ನ ಹೇಗೆ ದಫನ್ ಮಾಡಲಾಯ್ತು? ಆ ಕುರಿತ ಮಾಹಿತಿನ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಒಂದು ಶವ ಸಿಕ್ಕರೆ, ಸಾಮಾನ್ಯವಾಗಿ ಒಂದು ಶವ ಸಿಕ್ಕರೆ, ಅದು ಅನಾಮಿಕ ಮೃತದೇಹ ಸಿಕ್ಕರೆ ಅದಕ್ಕೆ ಸಂಬಂಧಿಗಳಿಗಾಗಿ ಪೊಲೀಸರು ಹುಡುಕಾಟ ನಡೆಸಬೇಕು. ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡು ಶವವನ್ನ ಶವಾಗಾರದಲ್ಲೇ ಇಡಬೇಕು ಕುಟುಂಬಸ್ಥರು, ಅಂದ್ರೆ ರಕ್ತ ಸಂಬಂಧಿಗಳು ಸಿಗೋ ತನಕ, ಪತ್ತೆ ಹಚ್ಚೋ ತನಕ. ಅದರ ಫೋಟೋಗಳನ್ನ ತೆಗೆದು ಸಾರ್ವಜನಿಕವಾಗಿ ಒಂದು ಪ್ರಕಟಣೆಯನ್ನ ಕೂಡ ಹೊರಡಿಸಬೇಕು, DNA ಸಂಗ್ರಹ ಮಾಡಬೇಕು. ಇದ್ಯಾವುದು ಕೂಡ ಸಿಗದೇ ಇದ್ದಾಗ ಶವಾಗಾರದಲ್ಲಿರುವಂತಹ ಆ ಶವವನ್ನ ಇದು ಅನಾಥ ಶವ ಅಂತ ಕನ್ಸಿಡರ್ ಮಾಡಿ ಅದನ್ನ ದಫನ್ ಮಾಡೋದಕ್ಕೆ ಅಧಿಕಾರ ಇರುತ್ತೆ. ಆದ್ರೆ 1991ರಿಂದ 2021ರ ಈ ಅವಧಿಯಲ್ಲಿ 72 ಶವಗಳು ಸಿಕ್ಕರೂ ಕೂಡ ಆ ಸಿಕ್ಕ ದಿನವೇ ಅದನ್ನ ದಫನ್ ಮಾಡಿ ಮುಗಿಸಿದ್ದಾರೆ ಪೊಲೀಸರು. ಅದನ್ನ ಶವಾಗಾರದಲ್ಲಿ ಇರಿಸಿಲ್ಲ, DNA ಸಂಗ್ರಹ ಮಾಡಲಿಲ್ಲ, ಅವರ ಕುಟುಂಬಸ್ಥರು ಯಾರು ಅನ್ನೋದನ್ನ ಪತ್ತೆ ಮಾಡೋದಕ್ಕೆ ಮುಂದಾಗ್ಲಿಲ್ಲ, ಪ್ರಕಟಣೆಯನ್ನ ಹೊರಡಿಸ್ಲೇ ಇಲ್ಲ. ಸಿಕ್ಕಿರುವ ದಿನವೇ ಆ ಶವವನ್ನ ಅನಾಥ ಶವ ಅಂತ ಅವರೇ ಡಿಸೈಡ್ ಮಾಡ್ತಾರೆ. ಅವರೇ ಅದನ್ನ ದಫನ್ ಮಾಡೋದಕ್ಕೆ ಗ್ರಾಮ ಪಂಚಾಯಿತಿಗೆ ಒಂದು ಪತ್ರ ಬರೀತಾರೆ. ಆ ಮೂಲಕ ಅದನ್ನ ದಫನ್ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಇಲ್ಲಿ ಸಾಕಷ್ಟು ಅನುಮಾನಗಳು ಬರೋದಿಲ್ಲವಾ? ಇರುವಂತಹ ನಿಯಮಗಳನ್ನ ಯಾಕೆ ಇವರು ಫಾಲೋ ಮಾಡಲಿಲ್ಲ ಅಂತ. ಮುಂದುವರೆದು ಸಾಮಾನ್ಯವಾಗಿ ಅನಾಥ ಶವಗಳನ್ನ ಸಿಕ್ಕ ಠಾಣಾ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಯ ಮೂಲಕ ಅದನ್ನ ದಫನ್ ಮಾಡೋ ಕೆಲಸ ಆಗಬೇಕು. ಇದೆಲ್ಲವೂ ಕೂಡ ಇರುವಂತಹ ಪ್ರೋಸೆಸ್. ಆದ್ರೆ 2 ಮೃತದೇಹಗಳನ್ನ ಧರ್ಮಸ್ಥಳದಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿರುವಂತಹ KS Hegde ಎನ್ನುವ ಖಾಸಗಿ ಆಸ್ಪತ್ರೆಯ ಹತ್ತಿರ ದಫನ್ ಮಾಡ್ತಾರೆ. ಅರೆ, ಅನಾಥ ಶವಗಳನ್ನ ಖಾಸಗಿ ಆಸ್ಪತ್ರೆಯಲ್ಲಿ ದಫನ್ ಮಾಡೋದಕ್ಕೆ ಅನುಮತಿ ಕೊಟ್ಟವ್ರು ಯಾರು? ಅಂತಹ ಅವಕಾಶಗಳು ಇವ್ರಿಗೆ ಯಾಕೆ ಕೊಟ್ಟರು? ಯಾರ ಅಣತಿಯಂತೆ ಈ ಕೆಲಸಗಳನ್ನ ಮಾಡಿದ್ರು? ಇದೆಲ್ಲವೂ ಕೂಡ ಸಹಜವಾಗಿ ಈ ಪ್ರಕರಣದಲ್ಲಿ ಕಾಡುವಂತಹ ಅನುಮಾನ. 72 ಶವ ಸಿಕ್ಕಿರುವ ದಿನವೇ ದಫನ್ ಮಾಡಿರೋದು ಒಂದು ಅನುಮಾನ. ಆದ್ರೆ ಸಿಕ್ಕಿರುವ ಪೊಲೀಸ್ ಠಾಣಾ ವ್ಯಾಪ್ತಿ ಬಿಟ್ಟು, ಆ ಗ್ರಾಮ ಪಂಚಾಯಿತಿ ವಲಯ ಬಿಟ್ಟು 2 ಮೃತದೇಹವನ್ನ 60 ಕಿಲೋಮೀಟರ್ ದೂರಕ್ಕೆ ತೆಗೆದುಕೊಂಡು ಹೋಗಿ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ದಫನ್ ಮಾಡ್ತಾರೆ ಅಂದ್ರೆ ಇವ್ರಿಗೆ ಅನುಮತಿ ಕೊಟ್ಟವರು ಯಾರು? ಇವರಿಗೆ ಸ್ಪೆಷಲ್ ಆಗಿ ಏನಾದ್ರೂ ರೂಲ್ಸ್ ಅನ್ನ ನಿರ್ಮಾಣ ಮಾಡ್ಬಿಟ್ರಾ? ಇಂಥ ಪ್ರಶ್ನೆಗಳು ಈ ಪ್ರಕರಣದಲ್ಲಿ ಕಾಡತೊಡಗಿದೆ. ನಿಮ್ಮ Newsbit live ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರ ಅನಿಸಿಕೆಗಳನ್ನ, ಅಂದ್ರೆ ಇವತ್ತಲ್ಲ, ಈ ಹಿಂದಿನ ಸಂಚಿಕೆಯಲ್ಲಿ ನಾವು ವೀಕ್ಷಕರ ಅನಿಸಿಕೆಗಳನ್ನ ತಿಳಿಸಿದ್ವಿ. ಅದರಲ್ಲಿ ಪ್ರಮುಖವಾಗಿ ಕೆಲವರು ವೀಕ್ಷಕರು ಹೇಳಿದ್ರು, ಆರ್ಗನ್ ಮಾಫಿಯಾ ನಡೆದಿರಬಹುದು, ಅಂಗಾಂಗಗಳನ್ನ ಕದ್ದು ಮಾರಾಟ ಮಾಡುವಂತ ಜಾಲ ಇರಬಹುದು, ಆ ಕಾರಣಕ್ಕೆ ಸಾಕಷ್ಟು ಜನ ಅದೇ ಜಾಗದಲ್ಲಿ ಮೃತಪಟ್ಟಿರಬಹುದು, ಅಂಥದ್ದೊಂದು ಜಾಲವನ್ನ ಪತ್ತೆ ಹಚ್ಚಬೇಕು, ಯಾರು ಮಾಡ್ತಾ ಇದ್ರು, ಯಾಕಾಗಿ ಮಾಡ್ತಾ ಇದ್ರು, ದುಡ್ಡು ಮಾಡೋದಕ್ಕೆ ಈ ರೀತಿ ಕೆಲಸಗಳ ಆಗಿತ್ತ ಅನ್ನುವಂಥ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಈಗ ನಾನ್ ಹೇಳ್ತಾ ಇರುವಂತ ಸ್ಟೋರಿಗೆ ಅದು ಆಪ್ಟ್ ಅಂತ ಅನ್ಸೋದಿಲ್ವಾ? 72 ಶವಗಳು ಅನಾಥ ಶವಗಳು ಅಂತ ಸಿಕ್ಕ ದಿನವೇ ಅದನ್ನ ಡಿಸೈಡ್ ಮಾಡಿ ದಫನ್ ಮಾಡ್ತಾರೆ. ಇನ್ನು 60 ಕಿಲೋಮೀಟರ್ ದೂರಕ್ಕೆ ತೆಗೆದುಕೊಂಡು ಹೋಗಿ ಆ ಮೃತದೇಹವನ್ನ ದಫನ್ ಮಾಡ್ತಾರೆ ಅಂದ್ರೆ ಮೋಸ್ಟ್ಲಿ ಇಲ್ಲಿ ಅಂಗಾಂಗಗಳ ಸಪ್ಲೈ ಏನಾದ್ರೂ ಆಗ್ತಾ ಇತ್ತಾ, ಕದ್ದು ಮಾರಾಟ ಮಾಡುವಂತ ಗ್ಯಾಂಗ್ ನಿಜಕ್ಕೂ ಇತ್ತಾ, ಇಂಥ ಕೆಲಸಗಳಲ್ಲಿ ಆಗ್ ಹೋಗಿದೆಯಾ? ಇಂಥ ಅನುಮಾನಗಳು ಈ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದಾಗ ದಟ್ಟವಾಗಿ ಮತ್ತೆ ನಮ್ಮನ್ನ ಕಾಡೋದಕ್ಕೆ ಶುರುವಾಗಿದೆ. ಈ ಹಿಂದಿನ ಸಂಚಿಕೆಯಲ್ಲಿ ಆ ವಿಚಾರಗಳನ್ನ ಪ್ರಸ್ತಾಪ ಮಾಡಿದಾಗ ಇನ್ನೂ ಕೆಲವರು ಕಮೆಂಟ್ ಅಲ್ಲಿ ತಿಳಿಸಿದ್ರಿ, ಹೌದು ನಮಗೂ ಕೂಡ ಅಂತ ಅನುಮಾನಗಳಿದೆ, ಅದ್ರ ಬಗ್ಗೆ SIT ಅಧಿಕಾರಿಗಳು ತನಿಖೆ ಮಾಡಬೇಕು ಅಂತ. ಗೊತ್ತಿಲ್ಲಪ್ಪ, ಈ ರೀತಿ ದಾಖಲಾತಿಗಳು ಸೃಷ್ಟಿಯಾಗ್ತಾ ಇರೋದ್ರಿಂದ ದಾಖಲಾತಿಗಳಲ್ಲಿ ಇರುವಂತಹ ಅಂಶಗಳು ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ನಿಜಕ್ಕೂ ಅಂಥದ್ದೊಂದು ಗ್ಯಾಂಗ್ ಇದ್ರೆ ಅದನ್ನ ಪತ್ತೆ ಹಚ್ಚೋ ಕಾರ್ಯ SIT ಅಧಿಕಾರಿಗಳಿಂದಲೇ ಆಗಬೇಕು. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.